S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಶ್ರೀನಿವಾಸಪುರ ತಾಲೂಕಿನ ಹೊಸಗುಡ್ಡೆ ಜಂಗಾಲಕುಂಟೆ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಪ್ರಭಾವಿ ರಾಜಕಾರಣಿಗಳು, ರಾಜಕೀಯ ಮುತ್ಸದ್ದಿಗಳು ಮತ್ತು ವಿಧಾನಸಭಾಧ್ಯಕ್ಷರಾದಂಥ ವಿಧಾ ಮಾಜಿ ವಿಧಾನಸಭಾಧ್ಯಕ್ಷರಾದಂಥ ರಮೇಶ್ ಕುಮಾರ್ ಅವರು ಏನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಗೌರವಾನ್ವಿತ ಹೈಕೋರ್ಟ್ ನ್ಯಾಯಾಲಯದೂ ಸಹ ತೀರ್ಪು ನೀಡಿದೆ. ಅದರಂತೆ ಒಂದು ಏನು ಅಕ್ಟೋಬರ್ ಎಂಟರಂದು ಕೇಂದ್ರ ಸಚಿವಾಲಯದಿಂದ ಮಾನ್ಯ ರಾಜ್ಯ ಸಚಿವಾಲಯಕ್ಕೆ ಪತ್ರ ಬರೆದು ಏನು ಒತ್ತುವರಿಯಾಗಿದೆ ಜಂಗಲ್ಕೋಟೆ ಒಂದು ಮತ್ತು ಸರ್ವೆ ಎರಡರಲ್ಲಿ ಅದನ್ನು ಮೂವತ್ತು ದಿನಗಳ ಸರ್ವೆ ಜಂಟಿ ಸರ್ವೆ ಮಾಡಿ ಒತ್ತುವರಿ ತೆರವುಗೊಳಿಸಿ, ಮತ್ತು ಒತ್ತುವರಿ ಆಗಿದ್ದರೆ ಇನ್ನು ಮೂವತ್ತು ದಿನಗಳಲ್ಲಿ ಅದನ್ನು ತೆರವುಗೊಳಿಸಿ ನಮಗೆ ವರದಿ ಕಳಿಸಿ ಅಂತೇಳಿ ಇದು ಮಾಡಿದರು. ಅದರಂತೆ ನಾವು ಏಡುಕೊಂಡಲವರಿಗೆ ಏನು ಇವತ್ತು ಜಿಲ್ಲಾದ್ಯಂತ ಎರಡು ಸಾವಿರ ಎಕರೆ ಅರಣ್ಯ ಭೂಮಿಯನ್ನು ಬಡವರ ರೈತರ ಅರಣ್ಯ ಭೂಮಿ ಕಿತ್ಕೊಂಡಿದೆ, ಬಲಾಢ್ಯರ ಒಂದು ಭೂಮಿ ಒತ್ತುವರಿ ತೆರವುಗೊಳಿಸಲು ಜಂಟಿ ಸರ್ವೆ ಮಾಡಿ ಅಂತೇಳಿ ನಾವು ಹೋರಾಟನೂ ಮಾಡಿದ್ದೀವಿ. ಅದರಂತೆ ಮತ್ತೆ ನಾಲ್ಕನೇ ತಾರೀಕು ನಾವೊಂದು ಪತ್ರಿಕಾ ಹೇಳಿಕೆ ಕೊಡ್ತೀವಿ, ಅರೆ ಬೆತ್ತಲೆ ಹೋರಾಟ ಮಾಡ್ತೀವಿ ಅಂತೇಳಿ. ಅರೆ ಬೆತ್ತಲೆ ಹೋರಾಟ ಮಾಡಿತು, ಮತ್ತೆ ಬೆತ್ತಲೆ ಹೋರಾಟ ಮಾಡ್ತೀವಿ ಅಂತೇಳಿ ತಹಸೀಲ್ದಾರ್ಗೂ ನಾಲ್ಕನೇ ತಾರೀಕು ಲೆಟರ್ ಕೊಡ್ತೀನಿ, ಮೊನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗೂ ಕೊಡ್ತೀನಿ. ಅದರಂತೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ತಹಸೀಲ್ದಾರ್ ಕಚೇರಿ ಮುಂದೆ ಶಾಂತಿಯುತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ನಂಜುಂಡಸ್ವಾಮಿಯವರ ಫೋಟೋವನ್ನು ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದಾಗ ಏಕಾಏಕಿ ರಮೇಶ್ ಕುಮಾರ್ ಫಾಲೋವರ್ಸು, ಅಂದರೆ ರಮೇಶ್ ಕುಮಾರ್ ಅವರ ಒಂದು ಗುಲಾಮನಂತೆ ಕೆಲಸ ಮಾಡುವ ರೌಡಿಗಳಂತೆ ಏನು ನೂರಿಂದ ನೂರೈವತ್ತು ಜನ ಬಂದು ಏಕಾಏಕಿ ನಮ್ಮ ಹತ್ತು ಜನರ ಮೇಲೆ ಹಲ್ಲೆ ಮಾಡಿ ಏನು ಮಾನಸಿಕವಾಗಿ ಹಿಂಸೆ ಮಾಡಿದ್ದಾರೆ. ಏನು ಶ್ರೀನಿವಾಸಪುರ ತಾಲೂಕು ಅವ್ರ ತಾತಂದಂತೆ, ಅವ್ರ ಅಪ್ಪದಂತೆ, ನಾವ್ಯಾರೂ ಇಲ್ಲೆಲ್ಲಿ ಹುಟ್ಟಿಲ್ಲ, ಸಂವಿಧಾನದಲ್ಲಿ ಸ್ವಾಮಿ, ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲೂ ಬೇಕಾದ್ರೂ ನಾವು ಇದು ಮಾಡ್ಬೋದು. ಆದರೆ ಅವರಿಗೆ ತಕ್ಕಂತೆ ನಮ್ಮ ಇವರು ಯಾರು ತಹಸೀಲ್ದಾರ್ ಅವರು ನಡ್ಕೊಂಡಿರೋದು ಒಂಥರ ಬೇಸರದ ಸಂಗತಿ. ಯಾಕಂದರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವ ತಹಸೀಲ್ದಾರ್ ಅವರು ಆ ಒಂದು ಸಮಸ್ಯೆಗೆ ಆ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತು. ಅದನ್ನು ಬಿಟ್ಟು ರಾಜಕೀಯ ಏನು ರಮೇಶ್ ಕುಮಾರ್ ಬೆಂಬಲಿಗರು ಬರ್ತಾ ಇದ್ರೆ ಅವ್ರು ಬರ್ತಾನೆ ಇವರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನು ಎತ್ತಿ ಬಿಸಾಕಿದ್ದಾರೆ. ಇದು ಯಾವ ನ್ಯಾಯ? ಪ್ರಜಾಪ್ರಭುತ್ವದ ಕಗ್ಗೋಲೆ ಅಲ್ವಾ? ಹಾಂ ಅಲ್ಲ, ಶ್ರೀನಿವಾಸಪುರದಲ್ಲಿ ಏನೋ ರೌಡಿಸಮ್ ಇದೆಯಾ, ರಕ್ತಚಿತ್ತ ರಾಜಕಾರಣ ಇದೆಯಾ? ಅಲ್ಲ ಸ್ವಾಮಿ, ಈ ಕಾಲ ಹೊಲ್ಟೋಯ್ತು, ರೌಡಿಸಮ್ ಕಾಲ ಅದೆಲ್ಲ ಹೊಲ್ಟೋಯ್ತು, ಯಾವುದಲ್ಲ. ನಿನ್ನೆ ಯಾರೋ ಪಾಪ ರಮೇಶ್ ಕುಮಾರ್ ಫಾಲೋವರ್ಸ್ ಹೇಳ್ತಾ ಇದ್ರು, ರೈತ ಸಂಘದವರು ಪೇಮೆಂಟ್ ತೊಗೊಂಡು ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ. ನಿನ್ನ ಹತ್ರ ಏನೋ ದಾಖಲೆ ಇದ್ದರೆ ಎತ್ಕೊಂಬಂದು ಕಂಪ್ಲೇಂಟ್ ಕೊಡು, ಅದಕ್ಕೆ ಉತ್ತರ ಕೊಡ್ತೀನಿ. ನೀನು ಉತ್ತರ ಕೊಡಿಲ್ಲ ಅಂತ ಹೇಳಿದ್ರೆ ನನಗೆ ನ್ಯಾಯ ಸಿಗಬೇಕಾದ್ರೆ ನಾನು ನಿಮ್ಮ ಮೇಲೆ ಮಾನ ಮುಖಷ್ಟಬನ್ನಷ್ಟೇ ಆಗಿ ಐವತ್ತು ಪೈಸೆನೇ ಹಾಕ್ತೀನಿ, ನಾನು ಜಾಸ್ತಿ ಹಾಕಲ್ಲ. ಯಾಕಂದ್ರೆ ನಾವು ಬಡವ್ರಿ, ರೈತ ಪರ ಹೋರಾಟಗಾರರು. ನೀನು ಹೇಳ್ತಾ ಇದೀಯಾ ರೈತ ಪರ ಏನು ಕೆ ನ್ಯಾಯ ಕೊಡಿಸಿದೆ ಅಂತೇಳಿ. ನಾನೇ ನ್ಯಾಯ ಕೊಡಿಸಿರೋದನ್ನೆಲ್ಲ ಬಂದು ನಿನ್ನ ಹತ್ರ ವರದಿ ಕೊಡೋಕೆ ನೀನೇನು ಸಿ ಎಮ್ಮು ಪಿ ಎಮ್ ಅಲ್ಲ.
ನನ್ನ ಹೋರಾಟ ನಂದಿದೆ. ನಾರಾಯಣಗೌಡನ ಹೋರಾಟದ ಮತ್ತು ನಾರಾಯಣಗೌಡನ ಬಣದ ಬಗ್ಗೆ ಮಾತಾಡುವಾಗ ನಾಲಿಗೆ ಇಡ್ತಾ ಇರಲಿ ರಮೇಶ್ ಕುಮಾರ್ ಬೆಂಬಲಿಗರೇ. ಏನು ಶ್ರೀನಿವಾಸಪುರದಲ್ಲಿ ಡಿ ಸಿ ಸಿ ಬ್ಯಾಂಕ್ ಹತ್ರ ಹೋರಾಟ ಮಾಡ್ಕೊಡ್ದಂತೆ, ತಾಲೂಕು ಆಫೀಸ್ ಹತ್ರ ಹೋರಾಟ ಮಾಡ್ಕೊಡ್ದಂತೆ, ಎಲ್ಲ ಇಲಾಖೆಗಳಿಗೂ ಅವ್ರಿಗೇನು ದತ್ತು ಬರ್ಕೊಟ್ಟಿದ್ದಾರೆ ರಮೇಶ್ ಕುಮಾರ್ ಅವ್ರಿಗೆ. ಅದೇನೇ ಆಗಲಿ, ಮುಂದಿನ ದಿನಗಳಲ್ಲಿ ನಾವಿವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಸಿಗಬೇಕು. ಇಲ್ಲವಾದ ಅದರಂತೆ ರಮೇಶ್ ಕುಮಾರ್ ಅವರ ಆ ಒತ್ತುವರಿ ಜಮೀನನ್ನು ಸರ್ವೆ ಮಾಡಲು ಜಂಟಿ ಸರ್ವೆಗೆ ದಿನಾಂಕವನ್ನು ನಿಗದಿಪಡಿಸಬೇಕು. ಇಲ್ಲವಾದರೆ ಕೇವಲ ಹದಿನೈದು ದಿನಗಳಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನ ನಂತರ ವಾಲ ತಾಲೂಕು ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದೆ ಬೃಹತ್ ತಮಟೆ ಚಳುವಳಿ ಮಾಡುವ ಮುಖಾಂತರ ನಾವು ಸಹ ರೈತ ಸಂಘದವರು ಇದ್ದೀರಿ ಅಂತೇಳಿ ತೋರಿಸ್ಕೊಡ್ತೀವಿ. ಅದನ್ನು ಬಿಟ್ಟು ರೈತ ಸಂಘದ ಬಗ್ಗೆ ಪದೇ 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 ಆರೋಪ ಮಾಡೋದು, ಡಿ ಸಿ ಸಿ ಬ್ಯಾಂಕ್ ಬಂದರೆ ಹೆಂಗಸನ್ನು ಕರ್ಕೊಂಬರೋ ಅಲ್ಲ ರೀ, ಡಿ ಸಿ ಸಿ ಬ್ಯಾಂಕಲ್ಲಿ ಹಗರಣ ನಡೆದಿಲ್ಲ ಅಂತ ಹೇಳಿದ್ರೆ ಏನು ಸಿ ಒಗಳೆಲ್ಲ ಒಂದಾಗ್ಬಿಡ್ತಾರಂತೆ, ಹೋರಾಟ ಮಾಡ್ಕೊಡ್ದಂತೆ. ಆ ಯಾರ್ದು ಯಾರಪ್ಪಂದ್ರಿ D C C bank? D C C bank ಹಗರಣ ನಡೆದಿಲ್ಲ ಅಂದರೆ ಬಡ ಹೆಣ್ಮಕ್ಳಿಗೆ ಸಾಲ ಕೊಡ್ರಿ, ಖಾಸಗಿ ಫೈನಾನ್ಸ್ ಅಂತ ಅವರ ರಕ್ಷಣೆ ಮಾಡಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ಮೇಲೆ ಆ ಆರೋಪ ಮಾಡ್ತೀನಿ, ಈ ಆರೋಪ ಮಾಡ್ತೀನಿ, ನೀನು ಏನು ಆರೋಪ ಮಾಡಿದ್ರು ನಮ್ಮದೇನು ಕಿತ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಹೇಳ್ತಾ ಇದ್ದೀವಿ, ನಮ್ಮ ಹೋರಾಟ ನಿರಂತರವಾಗಿರ್ತದೆ, ನಮ್ಗೆ ನ್ಯಾಯ ಸಿಗಬೇಕಷ್ಟೇ.